ಈಗ ತಾನೇ ಮೊಬೈಲ್ ನೋಡಿದ್ರಿ, ಏನ್ ಅನ್ಸುತ್ತೆ ಮೇಡಮ್?
ಅಫ್ಕೋರ್ಸ್, ಒಂದು ಏನಂದ್ರೆ ನಮ್ಮ ಫ್ಯಾಮಿಲಿಯಲ್ಲೂ ತುಂಬಾ ಯೂಸರ್ಸ್ ಇದ್ದಾರೆ.
ನಿಮ್ಮದು ಕಾಪಿ.
ಅಂಡ್ ಈ ಸೀರೀಸ್, ಸ್ಪೆಷಲಿ X200 series, ತುಂಬಾ ಕ್ಯಾಮರಾ is ultimate. ಇವಾಗ the new way of expressing ourselves ಅಂದ್ರೆ ಒಂದ್ ಸೆಲ್ಫಿ ಹಾಕಿ ಇಲ್ಲ ಒಂದ್ ಫೋಟೋ ಹಾಕಿ ನಾವೆಲ್ಲಿದ್ದೀವಿ ಅಂದ್ರೆ ಒಂದು ಅಪ್ಡೇಟ್ ಅಂತ ಕೊಡೋದೇ ಫೋಟೋ ಇಂದ. ಸೊ ಅದೇ ಇಂಪಾರ್ಟೆಂಟ್ ತಲೆಯಲ್ಲಿ ಇಟ್ಬಿಟ್ಟು, wonderful camera, extraordinary camera, to be frank. Front and back camera is very good. So ಖುಷಿ ಆಗ್ತಿದೆ that I'm launching it here at Brigade Road. ತುಂಬಾ ತುಂಬಾ ಖುಷಿ.
ಅದೇ 200 ಅಂದ್ರೆ ಇವತ್ತು ಲಾಂಚ್ ಆಗ್ತಾ ಇದೆ, ಏನೋ ತಗೊಂಡೋಗ ಏನಾದ್ರು ಪ್ಲಾನ್ ಏನೋ ಇದೆಯಾ, ಇಲ್ಲ ಗಿಫ್ಟ್ ಏನಾದ್ರು ಕೊಡ್ತಾರ ವಿವೋದವರು?
ಅದೇ ಕ್ರಿಸ್ಮಸ್ಗೆ ತರುಣ್ಗೆ ಹೇಳ್ಬೋದು ಗಿಫ್ಟ್ ಕೊಡಿ ಅಂತ.
ನೀವು ಆ್ಯಪಲಿಂದ ಆ್ಯಂಡ್ರಾಯ್ಡಿಗೆ ಏನಾದ್ರು ಶಿಫ್ಟ್ ಆಗೋ ಪ್ಲಾನ್ ಇದೆಯಾ?
ನಾನು ಆಂಡ್ರಾಯ್ಡ್ ಯೂಸ್ ಮಾಡ್ತೀನಿ.
ಯೂಸ್ ಮಾಡ್ತೀವಿ.
ನನ್ನ ಹತ್ರ ಎರಡು ಫೋನ್ ಇದೆ, ಒಂದು iPhone and one is Android. So Android is always user friendly ನನಗೆ. ಐಫೋನ್ ಒಂದಿರುತ್ತೆ, but I am always an Android user.
Present ಯಾವುದು? ಯಾವ ಸಿಮ್?
ಐಫೋನ್ ಇದೆ, ಐಫೋನ್ ಆಲ್ಸೋ ಇದೆ, ಒಂದು ಸ್ಯಾಮ್ಸಂಗ್ ಫ್ಲಿಪ್ ಇದೆ. ಸೊ ಆಂಡ್ರಾಯ್ಡ್ ಇದೆ, iOS.
ಇದು ಯಾವ ಪ್ರಾಜೆಕ್ಟ್ ವರ್ಕ್ ಮಾಡ್ತೀರಾ ಪ್ರೆಸೆಂಟು?
ಪ್ರಾಜೆಕ್ಟ್ಸ್ ಇವಾಗ ಸದ್ಯಕ್ಕೆ ನನ್ನ ಮದ್ವೆ ಮುಂಚೆ ಒಂದ್ ಎರಡ್ ಮೂರು ಪ್ರಾಜೆಕ್ಟ್ಸ್ ಸ್ಟಾಪ್ ಆಗಿತ್ತು. ಅಂದ್ರೆ ನಾನೇ because of the preparations date ಕೊಡಕ್ಕಾಗಿಲ್ಲ. ಇವಾಗ ಅದನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ತಲ್ವಾರ್ಪೇಟೆ ಆಗಿರ್ಲಿ, ಅಜಯ್ ರಾವ್ದು ಒಂದು ಸಿನಿಮಾ, ಮತ್ತೆ ಉಪೇಂದ್ರ ಸರ್ದು ಬುದ್ಧಿವಂತ ಟೂನು ಇಟ್ಸ್ ಒಂದು ಸಾಂಗ್ ಬಾಕಿ ಇದೆ, ಫಿನಿಶ್ ಆದ್ರೆ ಆಯ್ತು. So got 3-4 films in hand ಇವಾಗ.
ಮದುವೆ ಆದಮೇಲೆ ಯಾವ್ದಾದ್ರು ಪ್ರಾಜೆಕ್ಟ್ ಒಪ್ಕೊಂಡಿದ್ದೀರಾ ಅಥವಾ ಬಂದಿತ್ತಾ ಯಾವ್ದಾದ್ರು?
ಬರ್ತಾ ಇದೆ, ಸ್ಕ್ರಿಪ್ಟ್ಸ್ ತುಂಬಾ ಬರ್ತಿದೆ, ಬಟ್ ಯಾವ್ದು ಒಪ್ಕೊಂಡಿಲ್ಲ. ಅಂದ್ರೆ ಪ್ರೀವಿಯಸ್ ಕಮಿಟ್ಮೆಂಟ್ಸ್ ಒಂದ್ಸತಿ ಅದೇ ತುಂಬಾ ಇದೆ, ಪ್ರೀವಿಯಸ್ ಕಮಿಟ್ಮೆಂಟ್ಸ್ ತುಂಬಾ ಇದೆ. ಅದನ್ನ ಒಂದ್ಸತಿ ಮುಗ್ದಾದ್ಮೇಲೆ ಪ್ರಾಬಬ್ಲಿ ಹೊಸ ಸಿನಿಮಾ.
ಸೊ ಹೊಸ ಸಿನಿಮಾ ಅಂದರೆ ತರುಣ್ ಸರ್ ಏನಾದ್ರು ಸ್ಕ್ರಿಪ್ಟಿಗೆ ಕುತ್ಕೊಂತಾರ ನೆಕ್ಸ್ಟ್?
ಇಲ್ಲ, ಅವರು ಪ್ರೊಫೆಷನಲಿ ಅವ್ರು ಹೇಳಿದ್ದಾರೆ, ಪ್ರೀವಿಯಸ್ ಇಂಟರ್ವ್ಯೂಸ್ ಅಲ್ಲೂ ಹೇಳಿದ್ದಾರೆ, ಏನಾದ್ರೂ ಓಕೆ ನನ್ಗೆ ಸೋನಲ್ ಈ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾಳೆ ಅಂತ ಇದ್ರೆ ಅಷ್ಟೇ ಆಗ್ತೀನಿ, ಅದರ್ವೈಸ್ ಜಸ್ಟ್ ನನ್ನ ಹೆಂಡತಿ ಅಂತ I would not do any politics here ಅಂತ. ಅಫ್ಕೋರ್ಸ್ ಅವರು ಅವ್ರ ಪ್ರೊಡಕ್ಷನ್ ಮೊನ್ನೆ ಅನೌನ್ಸ್ ಮಾಡಿದ್ರು, ಅದು ನಡೀತಾ ಇದೆ. ಅಂಡ್ ನಂದು ನನ್ನ ಶೂಟಿಂಗ್ ನಡೀತಾನೆ ಇದೆ.
ಅವ್ರ ಪ್ರಾಜೆಕ್ಟಲ್ಲ ನೆಕ್ಸ್ಟಲ್ಲಿ ಏನಾದ್ರು ಇರ್ತೀರಾ ನೀವು?
ಯಾವ್ದ್ರಲ್ಲಿ?
ಅವ್ರ ಪ್ರಾಜೆಕ್ಟಲ್ಲಿ ನೆಕ್ಸ್ಟ್ ಪ್ರಾಜೆಕ್ಟ್ಗಳಲ್ಲಿ?
ಕೇಳಬೇಕು, ಅವ್ರ ಸ್ಕ್ರಿಪ್ಟ್ ಬರೆಯೋದು, ಏನಾದ್ರೂ ನನ್ಗೆ ಸ್ಕ್ರಿಪ್ಟ್ ಏನಾದ್ರು ರೋಲ್ ಬರ್ತಿದಾರ ಅಂತ ಕೇಳ್ಬೇಕು. I have not asked him.
ನಿಮ್ಮ.
ಸೊ.